ಫ್ರೀಜ ಮರು ಚಾಲೋ ಮಾಡತ್ತೀರಿ ಈಗ ಸುಮಾರು ಹತ್ತು ದಿನಗಳಿಂದ ನಮಗೆ ಏನು ಲೋಲ್ಸು ಬ್ರಿಜ್ ಎಲ್ಲ ನಾವು ಕ್ಲೋಸ್ ಮಾಡಿದ್ದೀವಿ ಯಾಕಂದರೆ ಭಾಳಷ್ಟು ನಿಯರ್ ಅಬೌಟ್ ಏಯ್ಟಿ ತೌಸಂಡ್ ಪ್ಲಸ್ ನಮಗೆ ಕ್ಯೂಸೆಕ್ಸ್ ಈ ಲೋಲ್ಸು ಬೀಜ್ ಮೇಲೆ ಇರೋದರಿಂದ ನಮಗೆ ಸಂಚಾರ ಸ್ಥಗಿತಗೊಳಿಸಿದ್ದೀವಿ ಸೊ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ನೀರಿನ ಮಟ್ಟ ಕಡಿಮೆ ಆಗಿದೆ ನಾಲ್ಕು ದಿನದಿಂದ ಐವತ್ತು ಸಾವಿರ ಕ್ಯೂಸೆಕ್ಸ್ ಮಾತ್ರ ಬರ್ತಾ ಇರೋದು ಸೊ ಮತ್ತು ಘಟಪ್ರಭಾ ಬೇಸಿನಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಲರ್ಟ್ ಇಲ್ಲ ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ನಿನ್ನೆ ಇದಕ್ಕೆ ಭೇಟಿ ನೀಡಿ ಅವರನ್ನ ಪರಿಶೀಲನೆ ಮಾಡಿ ನಂತರ ನಮಗೆಲ್ಲ ಏನು ತಿಳಿಸಿದೆ ಅಂದರೆ ಅಟ್ಲೀಸ್ಟ್ ಈಗ ತಾತ್ಕಾಲಿಕವಾಗಿ ಮಳೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ದಿನ ಆದರೂ ನೀವು ನೀರಿನ ಮಟ್ಟ ನೋಡಿಕೊಂಡು ಸಂಚಾರ ಏನು ಓಪನ್ ಮಾಡಲಿಕ್ಕೆ ಹೇಳಿದರು ಹಾಗಾಗಿ ನಾವು ಮತ್ತು ಬಿಡಗೂರು ಇಲಾಖೆಯಿಂದ ಎ ಡಬ್ಲ್ಯೂ ಸಾ ಬಿ ಎಸ್ ಸಾಹ್ರು ಮತ್ತು ಡಿಸ್ಟ್ರಿಕ್ ಕಮಿಷನರ್ ಆಫರ್ ಮತ್ತು ಪಿ ಎಸ್ ಐ ಅವರು ಎಲ್ಲರೂ ಸೇರಿ ಬಂದ್ವಿ ನೋಡಿದಾಗ ಏನಾಗುತ್ತೆ ಅಂದರೆ ನಾವು ತಾತ್ಕಾಲಿಕವಾಗಿ ಓಪನ್ ಮಾಡಲಿಕ್ಕೆ ಎಲ್ಲರೂ ಸೇರಿ ನಿರ್ಧಾರ ಮಾಡ್ತೀವಿ ಸರ್ ವಾಹನಗಳು ಈಗ ಹೆವಿ ವೆಹಿಕಲ್ ಬಿಟ್ಟು ಏನು ಟ್ರಕ್ಕು ಲಾರಿ ಏನತ್ತ ಅದನ್ನ ಬಿಟ್ಟು ಉಳಿದಿದ್ದು ಜನ ಜನರಿಗೆ ಯೂಸ್ ಆಗುವಂಥ ಟೂ ವೀಲರು ಫೋರ್ ವೀಲರ್ ಅಂದರೆ ಲೈಟ್ ಮೋಟರ್ ವೆಹಿಕಲ್ ಇರ್ಬೋದು ಬಸ್ ಇರ್ಬೋದು ಇವ್ರಿಗೆ ಮಾತ್ರ ನಾವು ಅಲೋ ಮಾಡಲಿಕ್ಕೆ ಇದು ಮಾಡಿದ್ದೀವಿ ಎಂಟಿ ವೆಹಿಕಲ್ ಬಿಡಬಹುದು ವೆಹಿಕಲ್ ಇಲ್ಲ ಎಂಟಿ ವೆಹಿಕಲ್ ಬಿಡಬಹುದು